ಕೋಲಾರ ಶಾಸಕರು ತಮ್ಮ ಹೇಳಿಕೆಗೆ ಪ್ರತಿಕ್ರಿಯೆ ನೀಡುವಾಗ ಮುಬಾರಕ್ ತಾಲಿಬಾನ್ ಅಂತ ಹೇಳಿದ್ದಾರೆ. ನಿಮ್ಮ ಪ್ರತಿಕ್ರಿಯೆ?
ಆತನ ಉಪಯೋಗಿಸಿರೋ ವರ್ಡ್ಸ್ ಆತನ ಕ್ಯಾರೆಕ್ಟರ್ ತೋರಿಸ್ತದೆ. ಮುಬಾರಕ್ ತಾಲಿಬಾನ ಅಲ್ವಾ ಅನ್ನೋದು ಇವ್ರ ಜನಕ್ಕೆ ಗೊತ್ತಿದೆ. ಮೂವತ್ತು ವರ್ಷದಿಂದ ನಾನು ಕೂಡ ಪಬ್ಲಿಕ್ ಸರ್ವಿಸ್ ಅಲ್ಲಿ ಇರೋದು. ಈ ಪದ ಏನು ಉಪಯೋಗಿಸಿದ್ದಾರೆ ಶಾಸಕರು, ಆತನ ಎಲೆಕ್ಷನ್ ಮೊದಲು ಉಪಯೋಗಿಸ್ಬೇಕಾಯ್ತು ಈ ಪದ. ಆವಾಗ ಆತನು ಒಪ್ಕೊಂತ ಇದ್ದೆ. ಚುನಾವಣೆ ಮೊದಲು ಈ ಪದ ಉಪಯೋಗಿಸಿದ್ರೆ ಆತನ ನಾನು ಒಪ್ತಾ ಇದ್ದೆ. ಮೊದಲಿಂದ ಕೂಡ ನಾನು ಪಬ್ಲಿಕ್ ಜೊತೆ ಇರುವಂತವನು. ಕಷ್ಟ ಆಗ್ಲಿ ಸುಖ ಆಗ್ಲಿ ಸೋಲಾಗ್ಲಿ ಗೆಲುವಾಗ್ಲಿ ನಾನು ಜನರೊಟ್ಟಿಗೆ ಇರುವಂತವನು. ಮುಂದೇನೂ ಅಷ್ಟೇ ಜನರೊಟ್ಟಿಗೆ ಇರ್ತೀನಿ. ಜನರ ಆಶೀರ್ವಾದ ನನ್ನ ಮೇಲಿದೆ. ಆತನೇನು ಇವತ್ತು ತಾಕತ್ತು ಬಗ್ಗೆ ಮಾತನಾಡ್ತಾ ಇದ್ದಾನೆ, ಮುಂದಿನ ದಿನಗಳಲ್ಲಿ ಆತನ ತಾಕತ್ತು ಏನಂತ ಜನಕ್ಕೆ ಗೊತ್ತಾಗ್ತದೆ.
ಸರ್, ಇದ್ರ ಬಗ್ಗೆ ಮುಂದಿನ ನಡೆ ಏನಿದೆ?
ಹೋರಾಟ ರೂಪಿಸ್ತೀವಿ. ಏನ್ ಆತನ ಪದ ಉಪಯೋಗಿಸಿದ್ರೆ ಆತನ ಬೇರೆ ಷರತ್ತಾಗಿ ಆತನ ಕ್ಷಮೆ ಕೇಳಿದ್ರೆ ಸರಿ. ಪ್ರಿನ್ಸಿಪಾಲ್ ಬಗ್ಗೆ ನಿನ್ನೆ ಆತನ ಉಪಯೋಗಿಸಿರುವಂತ ಪದ ಆತನ ಒಂದು ಸ್ಟೇಟಸ್ಗೆ, ಆತನ ವ್ಯಕ್ತಿತ್ವಕ್ಕೆ ತಕ್ಕಂತ ಪದ ಅಲ್ಲ. ಸ್ಟೂಡೆಂಟ್ಸ್ ಮುಂದೆ, ಸ್ಟಾಫ್ ಮುಂದೆ ಒಬ್ಬ ಪ್ರಿನ್ಸಿಪಾಲ್ನ ನೀವು ಬಳಸಿರುವಂತ ಪದ ನಿಮ್ಮ ಯೋಗ್ಯತೆ ಏನು, ನಿಮ್ಮ ಕ್ಯಾರೆಕ್ಟರ್ ಏನು ಅನ್ನೋದು ತೋರಿಸ್ತದೆ. ಜನ ಇದನ್ನೆಲ್ಲ ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ವಿಧಾನಸಭಾ ಎಲೆಕ್ಷನ್ ಮುಂಚೆ ಕಾಂಗ್ರೆಸ್ ಎರಡು ಮೂರು ಮೀಟಿಂಗ್ ಮಾಡಿ ಕಾಂಗ್ರೆಸ್ ಅಲ್ಲೇ ಮಾಡಿದ್ರು. ಅದ ನಂತರ ಜೆಡಿಎಸ್ ಅಲ್ಲಿ ಬಂದರು. ಏನ್ ಕಾರಣ ಜೆಡಿಎಸ್ ನಲ್ಲಿ?
ಕಾರಣ ಏನಿಲ್ಲ ನೋಡಿ, ಈತನ ಏನು ಅಂತ ನನ್ಗೆ ಮೊದಲೇ ಗೊತ್ತಿತ್ತು. He is not a fit person for Congress party. Minorities ಬಗ್ಗೆ ಆತನ ಗೌರವ ಇಲ್ಲ. ಮೈನಾರಿಟೀಸ್ ಅಂದ್ರೆ ಮೈನಾರಿಟೀಸ್ ಅಂದ್ರೆ ಆತನ ಅಷ್ಟೊಂದು ಮೊದಲಿಂದನೂ ಕೂಡ ಆತನ ಹಿಸ್ಟ್ರಿ ನೀವು ನೋಡಿದ್ರೆ ಮುಳಬಾಗಿಲು ಕೇಳಿ ಆತನ ಹಿಸ್ಟ್ರಿ, ಮುಳಬಾಗಿಲಲ್ಲಿ ಆತನ ಹಿಸ್ಟ್ರಿ ಕೇಳಿ ನೀವು. ಆ ಕಾರಣಕ್ಕಾಗಿ ಇವಾಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸುಮಾರು ಅರವತ್ ಸಾವಿರ ಓಟ್ ಮೈನಾರಿಟಿ ಓಟ್ ಇರುವಂತದ್ದು. ಕಾಂಗ್ರೆಸ್ ಪಾರ್ಟಿಯಲ್ಲಿ ಆ ಮೈನಾರಿಟೀಸ್ಗೆ ಕೊಡ್ಬೇಕಾಗಿತ್ತು. ಸೊ ಮ್ಯಾಂಡೇಟರಿ ಕಾಂಗ್ರೆಸ್ ಅಲ್ಲಿ ಪಾಲಿಸಿ ಮ್ಯಾಟರ್. ಎಲ್ಲಿ ನಲವತ್ ಸಾವಿರ ಮೇಲೆ ಇರ್ತಾರೆ ಅಲ್ಪಸಂಖ್ಯಾತರು, ಅವರಿಗೆ ಅಲ್ಪಸಂಖ್ಯಾತರಿಗೆ ಅವಕಾಶ ಕೊಡುವಂತದ್ದು ಕಾಂಗ್ರೆಸ್ ಪಾಲಿಸಿ. ಆದ್ರೆ ಆ ಕಾಂಗ್ರೆಸ್ ಪಾಲಿಸಿನ ಹೈಜಾಕ್ ಮಾಡಿ ಅಲ್ಪಸಂಖ್ಯಾತರ ಕೋಟಾವನ್ನ ಇದನ್ನು ಲಪ್ಟಾಯಿಸ್ಕೊಂಡು
ಇನ್ನೊಂದು ಮಾತಾಡಿ, ಎಲೆಕ್ಷನ್ ಬಿಟ್ಟು ಮೂರು ವರ್ಷ ಆಯ್ತು, ಅಲ್ಪಸಂಖ್ಯಾತರು ಇವತ್ತು ಒಂದು ಸಭೆ ಮಾಡಿಲ್ಲ ಸರ್.
ಯಾಕ್ ಬೇಕು ಸರ್ ಆತನಿಗೆ ಸಭೆ ಮಾಡಿ ಅನಿವಾರ್ಯ ಏನಿದೆ? ಸಭೆ ಮಾಡೋ ಅನಿವಾರ್ಯ ಏನಿದೆ? ಅದನ್ನ ಬೇಕಾಗಿದ್ದ ಗೆಲುವು ಅಲ್ಪಸಂಖ್ಯಾತರು ಗೆಲ್ಲಿಸ್ಬಿಟ್ಟಿದ್ದಾರೆ. ನೀವು ಮಾತಾಡ್ಲಿ ಮಾತಾಡದೆ ನೀವು ಏನ್ ಹೇಳಿದ್ರು ಕೂಡ ಇವಾಗ ಆತನ ಎಮ್ ಎಲ್ ಎನೇ ಅಲ್ವಾ? ಅಲ್ಪಸಂಖ್ಯಾತರೆ ಓಟ್ ಹಾಕಿಲ್ಲ ಅಂದ್ರೆ ಆತನ ತಾಕತ್ ಎಲ್ಲಿತ್ತು? ಆತನ ತಾಕತ್ ಯಾರು? ಅಲ್ಪಸಂಖ್ಯಾತರು ಆತನ ತಾಕತ್. ಅದನ್ನ ಹೇಳ್ಬೇಕು ಆತನ.
ಸರ್, ಎರಡು ವರ್ಷ ಆಯ್ತು ಎಲೆಕ್ಷನ್ ಆಗಿ ನಗರಸಭೆದು. ಅಲ್ಲಿ ಅಧ್ಯಕ್ಷರು ಇಲ್ಲ, ಉಪಾಧ್ಯಕ್ಷರು ಇವತ್ತು ತನಕ ಎರಡು ವರ್ಷ ಆಫೀಸ್ ಬಂದಿಲ್ಲ.
ಅವ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ. ಹೆಣ್ಮಕ್ಳಿದ್ದಾರೆ, ಅವಕಾಶ ಸಿಕ್ಕಿದೆ, ಅವ್ರ ಕೆಲಸ ಮಾಡ್ಲಿ, ಅವ್ರ ಸಂಪೂರ್ಣ ನನ್ನ ಸಪೋರ್ಟ್ ಇರುತ್ತೆ ಅವ್ರಿಗೆ.
ಮಾತ್ರ ನಮ್ಮ ಪವರ್ ನಮ್ಮ ಪವರ್ ಅಂತ ಆಮೇಲೆ ಮಾತಾಡ್ತಾರೆ ಸರ್, ನಮ್ಮ ಪವರ್ ನಮ್ಮ ಪವರ್ ಅಂತ.
ಯಾರು
ಏನ್ ಪವರ್ ಏನಿಂದ ತಾಕತ್ತಿಂದ
ಅದನ್ನ ಹೇಳ್ತಾ ಇದ್ದಲ್ಲ ಸರ್. ಇವಾಗ ಆತನ ತಾಕತ್ತು ಐದು ಎಲೆಕ್ಷನ್ ನಡೆದಿದೆ. ಐದು ಎಲೆಕ್ಷನ್ ಅಲ್ಲಿ ಆತನ ತಾಕತ್ತು ನಡೆದಿರೋದು ಎರಡು ಎಲೆಕ್ಷನ್ ಅಲ್ಲೇ. ಒಂದು ಅಸೆಂಬ್ಲಿ ಎಲೆಕ್ಷನ್ ಆಗಿದೆ, ಇನ್ನೊಂದು ಪಾರ್ಲಿಮೆಂಟ್ ಎಲೆಕ್ಷನ್ ಆಗಿದೆ, T A P C M S election ಆಗಿದೆ, P L D bank election ಆಗಿದೆ, ಮುನ್ಸಿಪಲ್ ಎಲೆಕ್ಷನ್ ಆಗಿದೆ. ಆತನ ತಾಕತ್ತು ತೋರಿಸೋದು ಎರಡೇ ಎಲೆಕ್ಷನ್ ಅಲ್ಲೇ, ಒಂದು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ, ಎರಡು ಮುನ್ಸಿಪಲ್ ಎಲೆಕ್ಷನ್ ಅಲ್ಲಿ. ಈ ತಾಕತ್ ಯಾರಪ್ಪ ಅಂದ್ರೆ ಅಲ್ಪಸಂಖ್ಯಾತರು. ಐವತ್ತೈದು ಸಾವಿರ ಓಟು ಆತನ ಕೇಳದೆ ಇದ್ರು ಕೂಡ ಆತನಿಗೆ ಓಟ್ ಹಾಕಿದ್ರು. ಅದು ಅಲ್ಪಸಂಖ್ಯಾತ ತಾಕತ್ತು, ಆತನ ತಾಕತ್ತಲ್ಲ. ಮೊನ್ನೆ ಮುನ್ಸಿಪಾಲಿಟಿಯಲ್ಲಿ ಹದಿನಾರು ಜನ ಕೌನ್ಸಿಲರ್ಸ್ ಇದ್ದಿದ್ದು, ಹದಿನೈದು ಜನ ಕೌನ್ಸಿಲರ್ಸ್ ನಸೀರ್ ಸಾಹೇಬ್ರಿಗೆ ಒಂದು ಓಟು, ಹದಿನಾರು ಓಟ್ ಇದ್ದಿದ್ದು. ಹದಿನಾರು ಓಟು ಅಲ್ಪಸಂಖ್ಯಾತರಲ್ಲಿ ನನ್ ಕಡೆ ಇದ್ದಿದ್ದು ನಾಲ್ಕೇ ಓಟು, ನಂದು ಸೇರ್ಸಿ ಐದು ಓಟು, ಇನ್ನು ಹನ್ನೊಂದು ಓಟು ಅವ್ರ ಕಡೆ ಇದ್ದಿದ್ದು. ಆದ್ರೆ ಇವತ್ತು ಅವರು ಗೆದ್ದಿದ್ದಾರೆ ಅಂತ ಕೇಳಿ ಯಾರಿಂದ ಗೆದ್ದಿದ್ದಾರೆ ಅಂದ್ರೆ ಅಲ್ಪಸಂಖ್ಯಾತರ ಓಟಿಂದ ಗೆದ್ದಿರೋದು. ಆತನ. ಆತನ ಹೇಳ್ಬೇಕಾದ್ರೆ ಏನಪ್ಪಾ ಅಂದ್ರೆ, ನನ್ ತಾಕತ್ತು ನಸೀರ್ ಅಹಮದ್ ನನ್ ತಾಕತ್ತು ಅಂತ ಹೇಳ್ಬೇಕಾಯ್ತು, ಇಲ್ಲ ಅಲ್ಪಸಂಖ್ಯಾತರು ನನ್ ತಾಕತ್ತು ಅಂತ ಹೇಳ್ಬೇಕಾಯ್ತು. ಆವಾಗ ಒಪ್ಕೋತೀನಿ ನಾನು. ಅದನ್ನ ಬಿಟ್ಬಿಟ್ಟು ಅವ್ರನ್ನ ಮೈನಸ್, ಅವ್ರನ್ನ ಮುಸ್ಲಿಮ್ಸ್ ಪಕ್ಕಕ್ಕೆ ಇಟ್ಬಿಟ್ಟು ಆತನ ತಾಕತ್ತು ತೋರಿಸ್ಲಿ ನೋಡೋಣ. ಯಾಕೆ ಮೂರು ಎಲೆಕ್ಷನ್ ಸೋತಾತ? ಡೆಪಾಸಿಟ್ ಬರ್ಲಿಲ್ಲ, T A P C M S election deposit ಬರ್ಲಿಲ್ಲ, P L D bank election deposit ಬರ್ಲಿಲ್ಲ, ಪಾರ್ಲಿಮೆಂಟ್ ಎಲೆಕ್ಷನ್ ಯಾಕೆ ಆತನ ತಾಕತ್ತು ತೋರಿಸ್ಲಿಲ್ಲ? ಆತನ ತಾಕತ್ ಇದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ಗೆಲ್ಸ್ಬೋದಾಯ್ತಲ್ಲ. ಎಲ್ಲಿ ಮುಸ್ಲಿಮ್ಸ್ ಇದ್ದಾರೋ ಅಲ್ಲಿ ಮಾತ್ರ ನಿನ್ ತಾಕತ್ ಅಷ್ಟೇ. ನಿನ್ ಬಂಡವಾಳ ಏನಿದ್ರೆ ಮುಸ್ಲಿಮ್ಸ್ ಅಷ್ಟೇ.
ಸರ್, ಒಂದೂವರೆ ಒಂದೂವರೆ ವರ್ಷ ಎಲೆಕ್ಷನ್ ಇದೆ ನಗರಸಭೆದು. ಮುಂದಿನ ನಿಮಗೆ ಸರ್, ಕಾಂಗ್ರೆಸ್ ಅವರು ನಿಮ್ಗೆ ಈಗ ಜಾರಿ ಮಾಡಿದ್ದಾರೆ, ಜೆಡಿಎಸ್ ಅವರು ಬಿಜೆಪಿ ಸೇರಿದ್ದಾರೆ, ಇನ್ನು ಮತ್ತೆ ಯಾವ ಪಾರ್ಟಿ ಇಲ್ಲ.
ನೋಡಿ, ಕಾಂಗ್ರೆಸ್ ಪಾರ್ಟಿ ಯಾರಪ್ಪಂದು ಅಲ್ಲ, ಕಾಂಗ್ರೆಸ್ ಪಾರ್ಟಿ ಯಾರಪ್ಪಂದು ಅಲ್ಲ. ಕಾಂಗ್ರೆಸ್ ಪಾರ್ಟಿಗೆ ನಾವು ಹೋಗ್ಬೇಕು, ನಾವು ಅಲ್ಲಿ ಕೆಲಸ ಮಾಡ್ಬೇಕು ಅಂದ್ರೆ ಯಾರ ದೊಣ್ಣೆ ನಾಯಕನ ಅಪ್ಪೇನು ನನ್ಗೆ ಬೇಕಾಗಿಲ್ಲ.
ನಾನ್ ಕಾಂಗ್ರೆಸ್ ಪಾರ್ಟಿಲಿ ಗೆದ್ದಿರೋ ನಾನು. ಈ ದೊಣ್ಣೆ ನಾಯಕರಿಗೆ ಅಪ್ಪ ನನಗೇನ್ ಬೇಕಾಗಿಲ್ಲ.
ಆಹ್ವಾನ ಕೊಟ್ಟಿಲ್ಲ ಅನ್ನೋದು ನೀವು ಹೋಗ್ತದೆ.
ಆಹ್ವಾನ ಕೊಟ್ಟರೆ ಹೋಗ್ತಾ ಇದ್ದೆ ಮೀಟಿಂಗ್. ಎಲ್ಲಿ ಪಾರ್ಟಿ ಆಫೀಸಲ್ಲಿ ನಡೆದಿದ್ರೆ ನಾನು ಹೋಗ್ತಾ ಇದ್ದೆ. ಯಾರು ಅವ್ರ ಪ್ರೈವೇಟ್ ಗೆಸ್ಟ್ ಹೌಸ್ ಅಲ್ಲಿ ಮೀಟಿಂಗ್ ನಾನು ಯಾಕೆ ಹೋಗ್ಬೇಕು? ನಾನು ಯಾಕೆ ಹೋಗ್ಬೇಕು ಅವ್ರಿಗೆ?
ಡಿ ಬಿಗೆ ಬಂದಾಗ ಯಾವ ಕಾರಣ ನೀವು ಸಪೋರ್ಟಿಂಗ್ ಮಾಡಿ?
ನೋಡಿ, ಎಸ್ ಡಿ ಪಿ ಅವ್ರ ಬಗ್ಗೆ ನಾನು ಕಾಮೆಂಟ್ ಮಾಡಕ್ ಹೋಗಲ್ಲ. ಎಸ್ ಡಿ ಪಿ ಅವ್ರದ್ದು ಅಜೆಂಡಾ ಏನಪ್ಪಾ ಅಂತ ಕೇಳಿದ್ರೆ, ಅಲ್ಪಸಂಖ್ಯಾತರಿಗೆ ಒಳ್ಳೇದಾಗಬೇಕು, ಅಲ್ಪಸಂಖ್ಯಾತ ಸಮಸ್ಯೆಗಳು ಸಾಲ್ವ್ ಆಗ್ಬೇಕು ಅನ್ನೋದು ಅವ್ರ ಇಂಟೆನ್ಷನ್. ಆ ಇಂಟೆನ್ಷನ್ ಅಲ್ಲಿ ಫಸ್ಟ್ ಪ್ರಯಾರಿಟಿ ಅವರು ಕಮ್ಯುನಿಟಿ ಕೊಡ್ತಾರೆ. ಆದ್ರೆ ಅದೇನು ಆಯ್ತು ಗೊತ್ತಿಲ್ಲ ಅವ್ರಿಗೆ. ಈ ವಿಚಾರದಲ್ಲಿ ಅವ್ರ ಕಮ್ಯುನಿಟಿನ ಮರ್ತಿದ್ದಾರೆ. ಯಾವ ಕಾರಣಕ್ಕಾಗಿ ಮರ್ತಿದ್ದಾರೆ ಅವ್ರಿಗೆ ಅಲ್ಲ ಏನು ಅವ್ರಿಗೆ ಬುದ್ಧಿ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಅವ್ರ ನಿರ್ಣಯನ ನಾನು ಸ್ವಾಗತ ಮಾಡ್ತೇನೆ. ನಾನು ರಾಜಿಯಾಗಿದ್ದೀನಿ. ನನ್ನ ಸೋಲು ದೇವ್ರಿಗೆ ಒಪ್ಸಿದೀನಿ,
ಸರ್, ಕಡೆ
ಸೋಲು ಅಲ್ಲಾಗ ಒಪ್ಸಿದೀನಿ. ಅರ್ಥ ಆಯ್ತಲ್ಲ?
ನಿಮ್ ಬಗ್ಗೆ ಕೊನೆದಾಗಿ ಕೆಲಸ
ಕೊನೆಯದಾಗಿ ನಮ್ಮ ಹೋರಾಟ ನಿಲ್ಲಲ್ಲ. ಇದು ಪ್ರಾರಂಭ, ಇದು ಪ್ರಾರಂಭ. ನಮ್ಮದೇ ಅಂತ ಒಂದು ಫೌಜ್ ಕಟ್ತೇವೆ. ಪ್ರತಿಯೊಂದು ಏರಿಯಾದಲ್ಲಿ, ಪ್ರತಿಯೊಂದು ವಾರ್ಡಲ್ಲೂ ಕೂಡ ನಮ್ಮದೇ ಅಂತ ಒಂದು ಶಕ್ತಿಯನ್ನ ಕಟ್ತೀವಿ.
ತಾಲಿಬಾನ್.
ಮುಂದಿನ ದಿನಗಳಲ್ಲಿ ತೋರಿಸ್ತೀವಿ ಶಕ್ತಿ ಏನು ಅಂತ.
ಸರ್ ಯಾವ ಬೇಸಿಸ್ ಮೇಲೆ ಸರ್
ನಮ್ಮ ಅಜೆಂಡಾ ಒಂದು ಡೆವಲಪ್ಮೆಂಟ್, ಇಗ್ನೋರಿಂಗ್ ಆಫ್ ಮೈನಾರಿಟೀಸ್. ಯಾವ ಓಟಿಂದ ನೀವು ಗೆದ್ದಿದ್ದೀರಿ ಅವ್ರನ್ನ ಇಗ್ನೋರ್ ಮಾಡ್ತಾ ಇದ್ದೀರಾ. ಇದುವರೆಗೂ ನಮ್ಮ ಅಲ್ಪಸಂಖ್ಯಾತರ ಏರಿಯಾಗಳಲ್ಲಿ ಒಂದೇ ಒಂದು ದಿನ ನೀವು ಓಡಾಡಿದ್ದಿಲ್ಲ. ಒಂದು ವರ್ಷ ಆಗಿದೆ ಗೆದ್ದು. ಯಾವ ಮೊಹಲ್ಲ ಎಲ್ಲಿದೆ ಅನ್ನೋದೇ ನಿಮ್ಗೆ ಗೊತ್ತಿಲ್ಲ. ಮೊಹಲ್ಲ ಸಮಸ್ಯೆ ಬೇರೆ ಮಾತು. ಮೊಹಲ್ಲ ಎಲ್ಲಿದೆ, ನೂರ್ ನಗರ ಎಲ್ಲಿದೆ, ನಿಸಾರ್ ನಗರ ಎಲ್ಲಿದೆ, ಮಿಲ್ಲತ್ ನಗರ ಎಲ್ಲಿದೆ, ರಹಮತ್ ನಗರ ಎಲ್ಲಿದೆ, ಉಲ್ಶಾ ಮೊಹಲ್ಲ ಎಲ್ಲಿದೆ, ಶಹೀನ್ಶಾ ನಗರ ಎಲ್ಲಿದೆ, ಕೆ ಜಿ ಮೊಹಲ್ಲ ಎಲ್ಲಿದೆ, ಹವೇಲಿ ಎಲ್ಲಿದೆ, ಇವೆಲ್ಲ ಎಲ್ಲಿ ನಿಮ್ಗೆ ಗೊತ್ತೇ ಇಲ್ವಲ್ಲ. ನಿಮಗೆ ಏರಿಯಾಗ್ಲೇ ಗೊತ್ತಿಲ್ಲ ಅನ್ನೋ ಸಮಸ್ಯೆ ಎಲ್ಲಿ ಗೊತ್ತಾಗ್ತದೆ ನಿಮ್ಗೆ?
ನೀವೊಬ್ರು ಸದಸ್ಯರಾಗಿ ನಿಮ್ ಮೇಲೆ ಇನ್ನೊಬ್ಬ ಸದಸ್ಯ ಆರೋಪ ಮಾಡ್ತಾನೆ ಫೋರ್ ಟ್ವೆಂಟಿ ಅಂತ, ಅವರು ಸದಸ್ಯರೇ.
ಇವಾಗ ಅವ್ರಿಗೆಲ್ಲ ನಾನು ಉತ್ತರ ಕೊಡಲ್ಲ. ಯಾಕೆಂದ್ರೆ ಅವ್ರ ಕೆಪಾಸಿಟಿ ಏನು, ಅವ್ರ ಪರ್ಸನಾಲಿಟಿ ಏನು ಅಂತ ಜನಕ್ಕೆ ಗೊತ್ತಿದೆ. ನಾನು ಅವ್ರ ಲೆವೆಲ್ ಇಳಿ ನಾನು ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ. ಅವನಿಗೂ ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ, ಅವನಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.